ಹೇಳಿ ಸರ್.
ಸರ್, ಈಗ ಸಿಎಂ ಕುರ್ಚಿ ಗುದ್ದಾಟ ನಡೆದೈತಿ, ಯಾಕೆ ಸರ್ ಕಾಂಗ್ರೆಸ್ನಲ್ಲಿ ಆಂತರಿಕ ಗುದ್ದಾಟ ಜಾಸ್ತಿ ಆಗ್ತಾ ಇದೆ?
ಅದೇನು ಅವ್ರವ್ರ ವಿಚಾರಗಳನ್ನು ಅವ್ರವ್ರು ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರ? ಅದು ಆಗುವುದಾ ಹೋಗುದಾ? ಯಾರೋ ಒಬ್ರು ಮಾತನಾಡಿದ್ರು ಅಂತೇಳಿ ಅದಕ್ಕೆ ಇಷ್ಟ್ಯಾಕೆ ರಿಯಾಕ್ಷನ್ ಕೊಡಬೇಕು?
ಅಲ್ಲ ಸರ್, ಈಗ ಜಿಲ್ಲಾ ಅವರು ರಾಜ್ಯಾಧ್ಯಕ್ಷರು ಹೇಳ್ತಾರ ಎಲ್ಲರೂ ಬಾಯಿಗೆ ಬೀಗ ಹಾಕೋಬೇಕು ಅಂತ, ಮೊದಲು ನಿಮ್ಮ ಬಾಯಿಗೆ ಬೀಗ ಹಾಕೊಳ್ಳಿ ಅಂತ ರಿಯಾಕ್ಟ್ ಮಾಡ್ತಾರೆ ಕೆಂಪಣ್ಣವ್ರು. ಏನು ಸರ್, ಏನು ಸಂದೇಶ ಕೊಡಕ್ಕೆ ಹೊರಟಿರಿ?
ನೋಡ್ರಿ, ಒಬ್ರು ಸ್ವಾಮೀಜಿ ಮಾತನಾಡಿದ ರಾಜಕಾರಣ ಆಗ್ತದ?
ಹ್ಮ್
ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಬೇಕು, ಅಲ್ಲೇ ಬಿಡಬೇಕು.
ಅಲ್ಲ, ಆ ಸ್ವಾಮೀಜಿಗಳನ್ನ ಬಳಸ್ಕೊಂಡು ಕುರ್ಚಿಗಾಗಿ ಟವಲ್ ಹಾಕ್ತಾ ಇದಾರಲ್ಲ ಸರ್,
ಅದು ಯಾರು ಹಾಕಿ ಬಳಸ್ಕೊಂಡಾರ ನನಗೆ ಗೊತ್ತಿಲ್ಲ, ಬಟ್ ಸ್ವಾಮೀಜಿಗಳು ಮಾತನಾಡಬಾರ್ದು ರಾಜಕಾರಣ.
Sir, D K Shivakumar K P C C ಅಧ್ಯಕ್ಷರು ಅದಾರ, ಡಿ ಸಿ ಎಮ್ ಅದಾರ, ಅವ್ರಿಗೆ ಒಂದೇ ಹುದ್ದೆ ಕೊಡಬೇಕು, ಬದಲಾವಣೆ ಮಾಡ್ಬೇಕಂತ
ಕೊಡಬೇಕು ಅನ್ನೋಂಥ
ಅದು ನನಗೆ ಗೊತ್ತಿಲ್ಲ ರೀ. ಸ್ವಾಮೀಜಿಯವ್ರ ರಾಜಕಾರಣ ಮಾತನಾಡಬಾರ್ದು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಮಾತನಾಡಬಾರ್ದು.
ಸರ್. ಸಿದ್ದ
ರಾಜಕಾರಣಿಗಳು ಮಾತಾಡಿದರೆ ಇನ್ನೂ ಅದಕ್ಕೊಂದು ಬೆಲೆ ಇದೆ.
ಸರ್.
ಸರ್
ಬಿಜೆಪಿ ಅವರು ಹೇಳಿದ್ರು ಲೋಕಸಭಾ ಚುನಾವಣೆ ನಂತರ ರಾಜ್ಯದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತೇಳಿ, ಅದ್ರ ಮುನ್ನುಡಿ ಆದಂಗೆ ಆಗ್ತಾ ಇದೆ ಈ ಕಚ್ಚಾಟ.
ಅದೇ ಹೆಂಗೆ ಮುನ್ನುಡಿ ಆಗ್ತದೆ?
ಅಲ್ಲ, ನೀವು ಕುರ್ಚಿಗಾಗಿ ನೀವು ನೀವೇ ಗುದ್ದಾಡ್ತಾ ಇದ್ರೆ ಅದು ಬೇರೆ ಬೇರೆ ಗದ್ದಲ ಆಗತ್ತೆ.
ಅದು ಮುನ್ನುಡಿ ಹೆಂಗೆ ಆಗ್ತದೆ? ಅಲ್ಲ ನೋಡಿ, ಬರೇ ಮಾತು ಮಾತಾಡಿ ಮಾತು ಮಾತಾಡಿದ್ರೆ ಮುನ್ನುಡಿ ಆಗ್ತದ?
ಅಲ್ಲ, ಅದು ಅದು ಮೊದಲೇ ಅಧ್ಯಾಯ ಆಗಲ್ಲ.
ಅದು ಯಾವ ಕಾಲಕ್ಕೂ ಆಗೋದಿಲ್ಲ. ಬನ್ನಿ,
ಶಿಗ್ಗಾಂವ್ ಉಪಚುನಾವಣೆಯಲ್ಲಿ
ಶಿಗ್ಗಾಂವ್ ಉಪಚುನಾವಣೆಯಲ್ಲಿ ಟಿಕೆಟ್ ಬಹಳ ಟಫ್ ಕಾಂಪಿಟ್ ನಡೆದ ಸರ್, ಲಿಂಗಾಯತರು ಕೊಡ್ಬೇಕು ಅನ್ನುವಂತ ಒತ್ತಾಯ ಕೇಳಿ ಬರ್ತಾ ಇದೆ
ಇಲ್ಲ, ಯಾವ ಪಕ್ಷದವ್ರು ಯಾರಿಗೆ ನಿರ್ಣಯ ಮಾಡ್ತಾರೋ ಅವ್ರಿಗೆ ಕೊಡ್ತೀವಿ. ಅದು ಏನು ಲಿಂಗಾಯತರು ಮುಸ್ಲಿಮರು ಅದು ಅಲ್ಲ, ಕಾರ್ಯಕರ್ತರು ಎಲ್ಲರೂ ಯಾರು ಒಟ್ಟಾಭಿಪ್ರಾಯ ವ್ಯಕ್ತ ಮಾಡ್ತಾರೋ ಅವ್ರಿಗೆ ಕೊಡ್ತೀವಿ.
ಸರ್. ಏನು ಏನು ಶಿಗ್ಗಾಂವ್ ಕ್ಷೇತ್ರ ಏನಿದೆ ಅಲ್ಲ ಸರ್, ಇದು ಕಾಂಗ್ರೆಸ್ನ ಭದ್ರಕೋಟೆ, ಆದ್ರೂ ಕೂಡ ನಾಲ್ಕು ಬಾರಿ ಸೋತ್ರಿ. ಇದಕ್ಕೆ ಪ್ರಮುಖ ಕಾರಣ ಒಳ ಒಪ್ಪಂದ. ಈ ಬಾರಿ ಒಳ ಒಪ್ಪಂದ ಮಾಡ್ಕೊಳ್ಳೋರ್ಗೆ ಅವಕಾಶ ಕೊಡ್ಲಿದ್ದಂಗೆ ನೋಡ್ಕೊಂತೀರಾ ಸರ್?
ನಾವು ಎಂದೂ ಒಳ ಒಪ್ಪಂದ ಮಾಡ್ಕೊಂಡಿಲ್ಲ. ನಾನು ಬಂದ ಮೇಲೆ ಮೊನ್ನೆ ಲೋಕಸಭೆ ಚುನಾವಣೆ ಕೂಡ ನಾವು ಭಾಳ ಸ್ಪರ್ಧಾತ್ಮಕ ಮನೋಭಾವದಿಂದ ಹೋರಾಟ ಮಾಡಿದ್ದೀವಿ, ಮುಂದೂ ಮಾಡ್ತೀವಿ.
ಸರ್, ಈ ಹಿಂದೆ ಒಳ ಒಪ್ಪಂದ ಆಗಿದೆ ಅನ್ನುವಂತ ಆರೋಪ ಇದೆ, ಅವ್ರನ್ನ ಬಿಟ್ಟು ಕೊಡ್ತೀರಾ ಅಂತ
ಅದು ನನಗೆ ಗೊತ್ತಿಲ್ಲ, ನಾನಿದ್ದಾಗ ಮಾತ್ರ ಆಗಿಲ್ಲ, ಆಗೋದಿಲ್ಲ.
ಸರ್? ಈಗ ಡೆಂಗ್ಯೂ ಕೇಸಸ್ ಸುಮಾರು ಜಾಸ್ತಿ ಆಗ್ತಾ ಇದೆ, ನಾನೂರ ಐವತ್ತರ ಗಡಿ ದಾಟಿದೆ. ಏನೆಲ್ಲ ಸೂಚನೆ ಕೊಟ್ಟಿರ್ತಾರೆ ಅಧಿಕಾರಿಗಳಿಗೆ? ಡೆಂಗು ಡೆಂಗು ಪ್ರಕರಣ ತಡೆಗಟ್ಟಲಿಕ್ಕೆ ಏನು?
ಆಲ್ರೆಡಿ ಮಾಡ್ತಾ ಇದ್ದೀವಿ. ಸ್ಟೇಟ್ ಲೆವೆಲಲ್ಲಿ, ನಮ್ಮ ಡಿಸ್ಟಿಕ್ ಲೆವೆಲ್ನಲ್ಲಿ ನಾವು ಮಾಡಿದ್ದೀವಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲ
ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದ್ದೀವಿ, ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಡಾಕ್ಟರ್ಸ್ ಹೋಗಿ ಅವೇರ್ನೆಸ್ ಕ್ಯಾಂಪ್ ಮಾಡ್ತಾ ಇದ್ದಾರೆ.
ಸರ್, ಈ ದೇವದಾರಿ ಯೋಜನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ.
ಸಾಕು ಸಾಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.